ಓಂ ಶ್ರೀ ಮಂಜುನಾಥಾಯ ನಮಃ. ಧರ್ಮಸ್ಥಳದ ಭಗವಂತ ಮಂಜುನಾಥ ಸ್ವಾಮಿಯನ್ನು ಭಕ್ತಿಯನ್ನು ಸ್ಮರಣೆ ಮಾಡ್ತಾ, ಪರಮಪೂಜ್ಯರು ಈ ಸಮಾಜದ ಉದ್ಧಾರಕ್ಕಾಗಿ ತಮ್ಮ ಇಡೀ ಆಯುಷನ್ನು ಮುಡುಪಾಗಿಟ್ಟಿರ್ತಕ್ಕಂಥ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಪಾದಕ್ಕೆ, ಅವರ ಸತ್ಕಾರ್ಯಗಳಿಗೆ ಸ್ಫೂರ್ತಿಯಾಗಿರ್ತಕ್ಕಂಥ ಹೇಮಾವತಿ ಅಮ್ಮನವರ ಪಾದಕ್ಕೆ ನಮಸ್ಕರಿಸಿಕೊಂಡು ಯೋಜನೆ ಎಲ್ಲ ಹಿರಿಯ ಅಧಿಕಾರಿಗಳನ್ನು ಸ್ಮರಣೆ ಮಾಡ್ತಾ, ತಮಗೆಲ್ಲ ಗೊತ್ತಿರೋ ಹಾಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಾಲ್ಕು ದಶಕಗಳಿಂದ ಸಾಮಾಜಿಕ ಸೇವೆಯಲ್ಲಿ ತೊಡಕೊಂಡಿದೆ. ಧರ್ಮಸ್ಥಳದ ಪೂಜ್ಯರ ಮೂಲ ಉದ್ದೇಶ ಏನು ಅಂದರೆ, ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಬಡವರು ಅವರು ಸ್ವಾವಲಂಬಿಗಳಾಗಿ ಬದುಕಬೇಕು, ಸಮಾಜದ ಎಲ್ಲ ಅಂಕುಡೊಂಕುಗಳು ಸರಿಯಾಗಬೇಕು, ಸಮಾಜದಲ್ಲಿ ಅಭಿವೃದ್ಧಿಯ ತಂಗಾಳಿ ಬೀಸಕ್ಕನ್ನೋ ಉದ್ದೇಶಕ್ಕಾಗಿ ಹಲವಾರು ಸೇವಾ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈ ಸಮಾಜಕ್ಕಾಗಿ ಪೂಜ್ಯರು ಏನು ಮಾಡಿದ್ದಾರೆ ಅನ್ನೋದನ್ನು ಸ್ವಲ್ಪ ನಾನು ನಿಮ್ಮೊಟ್ಟಿಗೆ ಹಂಚಿಕೊಳ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೇನೆ. ನಿಮಗೆಲ್ಲ ಗೊತ್ತಿದೆ ಮಾಸಾಸನ ಅಂತ. ಇವತ್ತು ಈ ಯೋಜನೆಯ ಮೂಲಕ ಪೂಜ್ಯರು ಇವತ್ತು ಮಾಸಾಸನ ಕೊಡ್ತಾರೆ. ಮಾಸಾಸನ ಅಂದರೆ ಯಾರು ನಿರ್ಗತಿಕ ಕುಟುಂಬಗಳಿದ್ದಾವೆ ಆ ಕುಟುಂಬಗಳಿಗೆ ತಿಂಗಳಿಗೆ ಕನಿಷ್ಠ ಒಂದು ಸಾವಿರ ರೂಪಾಯಿಯ ಮಾಸಾಸನವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೂಡ ಇಡೀ ರಾಜ್ಯಾದ್ಯಂತ ಅತ್ಯಂತ ವ್ಯವಸ್ಥಿತವಾಗಿ ಅನುಷ್ಠಾನ ಆಗ್ತಾ ಇದೆ. ಇವತ್ತು ನಮ್ಮ ಜಿಲ್ಲೆಯಲ್ಲೇ ಸುಮಾರು ಮುನ್ನೂರ ಐವತ್ತೊಂದು ಕುಟುಂಬಗಳಿಗೆ ಈ ವಿಷಯದಲ್ಲಿ ನಾವು ಮಾಸಾಸನವನ್ನು ಒದಗಣೆ ಮಾಡ್ತಾ ಇದ್ದೇವೆ. ಇನ್ನು ವಾತ್ಸಲ್ಯ ಕಾರ್ಯಕ್ರಮ ಅಂತ ಧರ್ಮಸ್ಥಳದ ಹೇಮಾವತಿ ಅಮ್ಮನವರ ಅತ್ಯಂತ ಏನು ವಾತ್ಸಲ್ಯಮಯವಾಗಿರ್ತಕ್ಕಂಥ ಕಾರ್ಯಕ್ರಮ ಈ ವಾತ್ಸಲ್ಯ ಕಾರ್ಯಕ್ರಮ. ಇದೇನು ನಾನು ನಿರ್ಗತಿಕರು ಮಾಸಾಸನ ಕೊಡ್ತೀವಿ ಅಂತ ಹೇಳಿದೆ, ಆ ಕುಟುಂಬಗಳಲ್ಲಿ ಯಾರಿಗಾದರೂ ಅವರಿಗೆ ವಾಸ ಮಾಡಲಿಕ್ಕೆ ಮನೆ ಇಲ್ಲ ಅಂತ ಆದರೆ, ಜಾಗದ ವ್ಯವಸ್ಥೆ ಇದ್ದರೆ ಕ್ಷೇತ್ರದಿಂದ ಸಂಪೂರ್ಣ ಸುಮಾರು ಒಂದೊಂದೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿ ಅವರಿಗೆ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಇರ್ತಕ್ಕಂಥ ಮನೆಗಳನ್ನು ಕಟ್ಟಿಸಿಕೊಡ್ತಕ್ಕಂಥ ವಾತ್ಸಲ್ಯ ಕಾರ್ಯಕ್ರಮ. ಅದರ ಒಟ್ಟಿಗೆ ಅವರಿಗೆ ಊಟೋಪಹಾರದ ತೊಂದರೆ ಇದ್ದರೆ ಅಲ್ಲಿಂದ ಪೌಷ್ಟಿಕಾಹಾರವನ್ನು ಪ್ರತಿ ತಿಂಗಳು ಕಳಿಸ್ಕೊಡ್ತಕ್ಕಂಥದ್ದು, ಜೊತೆಗೆ ಅವರಿಗೆ ವಾತ್ಸಲ್ಯ ಕಿಟ್ಗಳನ್ನು ಕೊಟ್ಟು ಅವರಿಗೆ ಬಟ್ಟೆ ಬರೆ ಹಾಸಿಗೆ ಹೊದಿಕೆಗಳನ್ನು ಅಡುಗೆ ಪಾತ್ರೆಗಳನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಈ ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ಆಗ್ತಾ ಇದೆ. ಇನ್ನೊಂದು ಜನಮಂಗಳ ಕಾರ್ಯಕ್ರಮ ಅಂತ. ಜನಮಂಗಳ ಅಂದರೆ ನಿಮಗೆಲ್ಲ ಗೊತ್ತಿದೆ, ಎಷ್ಟೋ ಜನ ಬಡವರಿಗೆ ಏನೋ ಅಪಘಾತ ಆದವಾಗ ಯಾವುದೇ ಸನ್ನಿವೇಶಗಳಲ್ಲಿ ಕೆಲವೊಂದು ಪರಿಕರಗಳು ಬೇಕಾಗತ್ತೆ. ಏನು water bed, walker, wheel chair, walking stick, U shape walkers, ಈ ಥರದ ವಸ್ತುಗಳನ್ನು ಖರೀದಿ ಮಾಡಲಿಕ್ಕಾಗಲ್ಲ. ಎಷ್ಟೋ ಬಡವರು ಹಾಸಿಗೆಯಲ್ಲಿ ಮಲಗಿದವಾಗ ಅದು ಬೆನ್ನಲ್ಲಿ ಹುಣ್ಣಾಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಈ ಸನ್ನಿವೇಶಕ್ಕೆ ವಾಟರ್ ಬೆಡ್ನಂಥ ಪರಿಕರಗಳನ್ನು, ಈ ನಾನು ಈಗಾಗಲೇ ಉಲ್ಲೇಖ ಮಾಡಿದಂಥ ಎಲ್ಲ ಪರಿಕರಗಳನ್ನು ಉಚಿತವಾಗಿ ಅವರಿಗೆ ಒದಗಿಸ್ತಕ್ಕಂಥ ಕಾರ್ಯಕ್ರಮ ಜನಮಂಗಲ ಕಾರ್ಯಕ್ರಮ. ಇನ್ನು ಕ್ರಿಟಿಕಲ್ ಇಲ್ನೆಸ್ ಫಂಡ್ ಅಂತ, ಇನ್ನು ಮಾರ ಮಾರಣಾಂತಿಕವಾಗಿರ್ತಕ್ಕಂಥ ಕಾಯಿಲೆಗಳು ಬಂದಾವಾಗ ಅವರಿಗೆ ಕ್ರಿಟಿಕಲ್ ಇಲ್ನೆಸ್ ಫಂಡ್ ಈ ಇದರಲ್ಲಿ ಅವರಿಗೆ ಧನ ಸಹಾಯ ಮಾಡ್ತಕ್ಕಂಥ ಕಾರ್ಯಕ್ರಮ ಕೂಡ ಈ ಸಂಸ್ಥೆಯಲ್ಲಿ ಇವತ್ತು ಅತ್ಯಂತ ಅಚ್ಚುಕಟ್ಟಾಗಿ ನಡೀತಾ ಇದೆ. ಇನ್ನು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಏನು ಅಂತ ಕೇಳಿದರೆ, ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದ್ದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಸಮುದಾಯ ಅಭಿವೃದ್ಧಿ ವಿಭಾಗದ ಮೂಲಕ ಶಿಕ್ಷಕರನ್ನು ಒದಗಣೆಯನ್ನು ಮಾಡಿ ಅವರಿಗೆ ಕೊಡ್ತಕ್ಕಂಥ ಗೌರವಧನವನ್ನು ನೇರವಾಗಿ ಧರ್ಮಸ್ಥಳದಿಂದ ಆ ಏನು ಶಿಕ್ಷಕರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಈ ಜ್ಞಾನದೀಪ ಕಾರ್ಯಕ್ರಮ ಕೂಡ ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಡೀತೈತೆ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದು ಮೂವತ್ತೈದು ಶಾಲೆಗಳಿಗೆ ನಾವು ಈ ಶಿಕ್ಷಕರನ್ನು ಕೊಡ್ತಕ್ಕಂಥ ಕೆಲಸವನ್ನು ಈಗಾಗಲೇ ನಾವು ಮಾಡಿದ್ದೇವೆ ಈ ಸಂಸ್ಥೆ ಮೂಲಕ. ಇನ್ನು ಸುಜ್ಞಾನ ನಿಧಿ ಶಿಷ್ಯ ವೇತನ ಅಂತ ಕಾರ್ಯಕ್ರಮ, ಇದೇನಪ್ಪ ಅಂದರೆ ಇವತ್ತು ಬಡ ಮಕ್ಕಳಿಗೆ ಓದಲಿಕ್ಕೆ ಪ್ರೇರಣೆ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಏನು ಅಂದರೆ ಈ ಬಡ ಮಕ್ಕಳಿಗೆ ಈ ಏನು ವೃತ್ತಿಪರ ಮತ್ತು ತಾಂತ್ರಿಕ ಶಿಕ್ಷಣ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವರಿಗೆ ಈ ಸ್ಕಾಲರ್ಶಿಪ್ಪನ್ನು ಅಥವಾ ಶಿಷ್ಯ ವೇತನವನ್ನು ಅವರ ಖಾತೆಗೆ ಜಮೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಎಲ್ಲಿವರೆಗೂ ಅವರ ಎಜುಕೇಷನ್ ಆ ಕೋರ್ಸ್ ನಡೆಯುತ್ತಾ ಆ ಕೊನೆಯ ಅವ ವರ್ಷದವರೆಗೆ ಅವರಿಗೆ ಈ ಸ್ಕಾಲರ್ಶಿಪ್ಪನ್ನು ಅವ್ರ ಖಾತೆಗೆ ಹಾಕ್ತಕ್ಕಂಥ ಕೆಲಸ ಇವತ್ತು ಈ ಸಂಸ್ಥೆಯಲ್ಲಿ ನಡೀತಾ ಇದೆ. ಸುಮಾರು ನಮ್ಮ ಜಿಲ್ಲೆಯಲ್ಲಿ ಆರುನೂರ ತೊಂಬತ್ತೆಂಟು ವಿದ್ಯಾರ್ಥಿಗಳಿಗೆ ಇದರ ಪ್ರಯೋಜನ ಸಿಕ್ಕಿದೆ ಅಂತ ಹೇಳಿ ಭಾಳ ಸಂತೋಷ ಆಗುತ್ತೆ. ಇನ್ನು ಸರ್ಕಾರಿ ಶಾಲೆಗಳಲ್ಲಿ ಡೆಸ್ಕ್ ಬೆಂಚ್ ಕೊಡ್ತಕ್ಕಂಥ ಕಾರ್ಯಕ್ರಮ ನಿಮಗೆಲ್ಲ ಗೊತ್ತಿದೆ. ಇವತ್ತು ಪ್ರೈವೇಟ್ ಶಾಲೆಗಳಲ್ಲಿ ಭಾಳಷ್ಟು ಹೈಟೆಕ್ ವ್ಯವಸ್ಥೆ ಇರುತ್ತೆ, ಆದರೆ ಸರ್ಕಾರಿ ಶಾಲೆಗಳಲ್ಲಿ ಕೆಲವೊಂದು ಬೇರೆ ಬೇರೆ ಕಾರಣಗಳಿಂದ ಸ್ವಲ್ಪ ಕೊರತೆ ಇರುತ್ತೆ. ಇಂಥ ಶಾಲೆಗಳನ್ನು ಗುರುತಿಸಿ ಅವರಿಗೆ ಬೆಂಚ್ ಡೆಸ್ಕ್ ಕೊಡ್ತಕ್ಕಂಥ ಕಾರ್ಯಕ್ರಮ ಕೂಡ ನಮ್ಮ ಈ ಸಂಸ್ಥೆ ಮೂಲಕ ಇವತ್ತು ಭಾಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ಇನ್ನು ಶುದ್ಧ ಗಂಗಾ ಘಟಕಗಳು ಅಂತ ಅಂದರೆ ಈ ಕುಡಿಯುವ ನೀರಿನಲ್ಲಿ ಫ್ಲೋರೈಡ್ ಇದ್ದರೆ ಅದು ಕುಡಿಲಿಕ್ಕೆ ಯೋಗ್ಯ ಆಗಲ್ಲ. ಅದಕ್ಕಾಗಿ ಅದನ್ನು ಶುದ್ಧೀಕರಿಸಿಕೊಡ್ಬೇಕನ್ನೋ ಉದ್ದೇಶಕ್ಕೆ ಪೂಜ್ಯರ ಕಲ್ಪನೆಯಂತೆ ಶುದ್ಧಗಂಗಾ ಘಟಕಗಳನ್ನು ಮಾಡಿ ಒಂದು ಇಪ್ಪತ್ತು ಲೀಟ್ರ್ ನೀರನ್ನು ಕೇವಲ ಮೂರು ರೂಪಾಯಿ ದರದಲ್ಲಿ, ಒಂದು ಕ್ಯಾನಿಗೆ ಮೂರು ರೂಪಾಯಿ ದರದಲ್ಲಿ ಶುದ್ಧ ನೀರು ಕೊಡ್ತಕ್ಕಂಥ ಕಾರ್ಯಕ್ರಮ ಕೂಡ ನಮ್ಮ ಈ ಜಿಲ್ಲೆಯಲ್ಲಿ ಈ ಭಾಗದಲ್ಲಿ ಇವತ್ತು ನಡೀತಾ ಇದೆ. ಸುಮಾರು ಒಂದು ಎಂಟು ಘಟಕಗಳನ್ನು ಈಗಾಗಲೇ ನಾವು ಇಲ್ಲಿ ಆರಂಭ ಮಾಡಿದ್ದೇವೆ. ನೆಕ್ಸ್ಟ್ ನಮ್ಮೂರು ನಮ್ಮ ಕೆರೆ ಅಂತಕ್ಕಂಥ ಒಂದು ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ತಮಗೆಲ್ಲ ಗೊತ್ತಿದೆ. ಇವತ್ತು ಊರಿನ ಜಲಪಾತ್ರೆಗಳು ತುಂಬಿರಬೇಕು, ಕೆರೆ ತುಂಬಿದರೆ ಊರು ಸಮೃದ್ಧವಾಗಿರುತ್ತೆ. ಆದರೆ ಕೆರೆಗಳು ಹೂಳು ತುಂಬಿಕೊಂಡು ಬಿಟ್ಬಿಡ್ತವೆ. ಹಾಗೆ ಅಂತಹ ಕೆರೆಗಳನ್ನು ಗುರುತಿಸಿ ಧರ್ಮಸ್ಥಳದಿಂದನೇ ಆ ಹೂಳನ್ನು ತೆಗೆಸಿ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮ ಅಂತ ಒಂದು ಹೆಸರಿನ ಮೂಲಕ ಆ ಕೆರೆಯನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಕೆಲಸ ಕೂಡ ಈ ಸಂಸ್ಥೆಯಿಂದ ಈ ಕಾರ್ಯಕ್ರಮದ ಮೂಲಕ ಇವತ್ತು ಆಗ್ತಾ ಇದೆ ಅಂತ ಹೇಳಿ ಭಾಳ ಸಂತೋಷ ಆಗುತ್ತೆ. ಸುಮಾರು ನಮ್ಮ ಜಿಲ್ಲೆಯಲ್ಲಿ ಮೂವತ್ತೆಂಟು ಕೆರೆಗಳನ್ನು ಈಗಾಗಲೇ ನಾವು ಹೂಳೆತ್ತಿದ್ದು ಸುಮಾರು ಮೂರು ಕೋಟಿಗೆ ಮಿಕ್ಕಿದ ಸಹಾಯಧನವನ್ನು ಈ ಇದಕ್ಕೆ ಬಳಕೆ ಮಾಡ್ತಕ್ಕಂಥದ್ದು ಮಾಡಿರ್ತಕ್ಕಂಥದ್ದು ನಮ್ಮ ಈ ಭಾಗದ ಜನರ ಹೆಮ್ಮೆ ಅಂತ ಹೇಳಿ ಸಂತೋಷ ಆಗುತ್ತೆ. ಇನ್ನೊಂದು ಪೂಜ್ಯರ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಲ್ಪನೆ ಇದೆ, ಭೂಮಿ ತಾಯಿಯನ್ನು ರಕ್ಷಿಸೋಣ, ಮುಂದಿನ ಪೀಳಿಗೆಗೆ ವರ್ಗಾಯಿಸೋಣ ಅಂತ. ಅಂದರೆ ಈ ಭೂತಾಯಿ ರಕ್ಷಣೆ ಮಾಡ್ತಕ್ಕಂಥ ಪ್ರತಿಯೊಬ್ಬರ ಹೊಣೆಗ ಹೊಣೆ ಆಗಬೇಕು, ಪ್ರತಿಯೊಬ್ಬ ವ್ಯಕ್ತಿಯ ಅದು ಆದ್ಯ ಕರ್ತವ್ಯ ಆಗಬೇಕು ಅನ್ನೋ ಉದ್ದೇಶಕ್ಕೆ ಈ ಭೂಮಿ ತಾಯಿ ರಕ್ಷಣೆ ಪೂರಕವಾಗಿ ಹಲವಾರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಗಿಡ ನಾಟಿ ಮಾಡ್ತಕ್ಕಂಥದ್ದು, ಕೆರೆ ಅಂಗಳದ ಗಿಡ ನಾಟಿ ಮಾಡ್ತಕ್ಕಂಥದ್ದು, ಕಾಡಲ್ಲಿ ಹಣ್ಣಿನ ಗಿಡವನ್ನು ನಾಟಿ ಮಾಡಿ ಪ್ರಾಣಿ ಪಕ್ಷಿಗಳಿಗೆ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆ ಮಾಡುವಂಥದ್ದು, ಕಾಡಿನಲ್ಲಿ ನೀರು ನಿಲ್ಲಕ್ಕೆ ಬೇಕಾಗಿರ್ತಕ್ಕಂಥ ಸಣ್ಣ ಸಣ್ಣ ಕೆರೆಗಳನ್ನು ಮಾಡ್ತಕ್ಕಂಥ ಕೆಲಸ ಕೂಡ ಇವತ್ತು ಈ ಸಾಮಾಜಿಕ ಅರಣ್ಯೀಕರಣ ಮಾಡ್ತಕ್ಕಂಥ ಕೆಲಸ ಕೂಡ ಸಂಸ್ಥೆಯಲ್ಲಿ ನಡೀತಾ ಇದೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಮೂವತ್ತು ಸಾವಿರ ಗಿಡಗಳನ್ನು ಈ ವರ್ಷ ನಾವು ನಾಟಿ ಮಾಡಿದ್ದೇವೆ. ನೆಕ್ಸ್ಟು ದೇವಸ್ಥಾನ ಜೀರ್ಣೋದ್ಧಾರ. ನಿಮಗೆಲ್ಲ ಗೊತ್ತಿದೆ, ಒಂದು ಶ್ರದ್ಧಾ ಕೇಂದ್ರ, ಧಾರ್ಮಿಕ ಶ್ರದ್ಧಾ ಕೇಂದ್ರ ಅಚ್ಚುಕಟ್ಟಾಗಿದ್ದಾಗ ಮಾತ್ರ ಅಲ್ಲಿ ಶ್ರದ್ಧಾ ಭಕ್ತಿ ಬರ್ಲಿಕ್ಕೆ ಸಾಧ್ಯ. ಅದಕ್ಕಾಗಿ ದೇವಸ್ಥಾನ ಕಟ್ಟಡಗಳಿಗೆ ಕೂಡ ಇವತ್ತು ಈ ಜಿಲ್ಲೆಯಲ್ಲಿ ಏನು ನಮ್ಮ ಕ್ಷೇತ್ರದಿಂದ ಸಹಾಯಧನ ಕೊಡ್ತಕ್ಕಂಥ ವ್ಯವಸ್ಥೆ ಇವತ್ತು ನಡೀತಾ ಇದೆ. ಸುಮಾರು ಈವರೆಗೆ ಮುನ್ನೂರ ನಲವತ್ತ್ಮೂರು ದೇವಸ್ಥಾನಗಳಿಗೆ ಸಹಾಯಧನವನ್ನು ಪೂಜ್ಯರು ಮಂಜೂರು ಮಾಡಿದ್ದಾರೆ ಅಂತ ಹೇಳಿ ಭಾಳ ಸಂತೋಷ ಆಗುತ್ತೆ. ಇನ್ನು ಶ್ರದ್ಧಾ ಕೇಂದ್ರ ಸ್ವಚ್ಛತೆ, ಇವತ್ತು ಕೇವಲ ದೇವಸ್ಥಾನ ಅಲ್ಲ, ಮಠ, ಮಂದಿರ, ದೇವಸ್ಥಾನ, ದರ್ಗಾ ಎಲ್ಲದನ್ನು ಕೂಡ ನಾವು ನಾವು ಸುಮಾರು ವರ್ಷದಲ್ಲಿ ಎರಡು ಬಾರಿ ಶ್ರಾವಣ ಮಾಸದ ಆರಂಭದಲ್ಲಿ, ಜೊತೆಗೆ ನಮ್ಮ ಏನು ಮಕರ ಸಂಕ್ರಾಂತಿಯ ಮುನ್ನ ನಾವು ಅದನ್ನು ಸ್ವಚ್ಛ ಮಾಡಿ ಅವರಿಗೆ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ನಾವು. ದೇವಸ್ಥಾನ ಜೀರ್ಣೋದ್ಧಾರ ನಿಮಗೆಲ್ಲ ಗೊತ್ತಿದೆ, ಒಂದು ಶ್ರದ್ಧಾ ಕೇಂದ್ರ, ಧಾರ್ಮಿಕ ಶ್ರದ್ಧಾ ಕೇಂದ್ರ ಅಚ್ಚುಕಟ್ಟಾಗಿದ್ದಾಗ ಮಾತ್ರ ಅಲ್ಲಿ ಶ್ರದ್ಧಾ ಭಕ್ತಿ ಬರ್ಲಿಕ್ಕೆ ಸಾಧ್ಯ. ಅದಕ್ಕಾಗಿ ದೇವಸ್ಥಾನ ಕಟ್ಟಡಗಳಿಗೆ ಕೂಡ ಇವತ್ತು ಈ ಜಿಲ್ಲೆಯಲ್ಲಿ ಏನು ನಮ್ಮ ಕ್ಷೇತ್ರದಿಂದ ಸಹಾಯಧನ ಕೊಡ್ತಕ್ಕಂಥ ವ್ಯವಸ್ಥೆ ಇವತ್ತು ನಡೀತಾ ಇದೆ. ಸುಮಾರು ಈವರೆಗೆ ಮುನ್ನೂರ ನಲವತ್ತ್ಮೂರು ದೇವಸ್ಥಾನಗಳಿಗೆ ಸಹಾಯಧನವನ್ನು ಪೂಜ್ಯರು ಮಂಜೂರು ಮಾಡಿದ್ದಾರೆ ಅಂತ ಹೇಳಿ ಭಾಳ ಸಂತೋಷ ಆಗುತ್ತೆ. ಇನ್ನು ಶ್ರದ್ಧಾ ಕೇಂದ್ರ ಸ್ವಚ್ಛತೆ, ಇವತ್ತು ಕೇವಲ ದೇವಸ್ಥಾನ ಅಲ್ಲ, ಮಠ, ಮಂದಿರ, ದೇವಸ್ಥಾನ, ದರ್ಗಾ ಎಲ್ಲದನ್ನು ಕೂಡ ನಾವು ನಾವು ಸುಮಾರು ವರ್ಷದಲ್ಲಿ ಎರಡು ಬಾರಿ ಶ್ರಾವಣ ಮಾಸದ ಆರಂಭದಲ್ಲಿ, ಜೊತೆಗೆ ನಮ್ಮ ಏನು ಮಕರ ಸಂಕ್ರಾಂತಿಯ ಮುನ್ನ ನಾವು ಅದನ್ನು ಸ್ವಚ್ಛ ಮಾಡಿ ಅವರಿಗೆ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಸುಮಾರು ಒಂದು ಎರಡು ಸಾವಿರದ ಮುನ್ನೂರ ಎಪ್ಪತ್ತು ಶ್ರದ್ಧಾ ಕೇಂದ್ರಗಳನ್ನು ಸ್ವಚ್ಛ ಮಾಡ್ತಕ್ಕಂಥ ಕೆಲಸ ನಾವು ಇಲ್ಲಿ ಮಾಡಿದ್ದೇವೆ ಅಂತೇಳಿ ಸಂತೋಷ ಆಗುತ್ತೆ. ಜನಜಾಗೃತಿ ಕಾರ್ಯಕ್ರಮ ಅಂತ ನಿಮಗೆಲ್ಲ ಗೊತ್ತಿದೆ, ಎಷ್ಟೋ ಜನ ಇವತ್ತು ದುಶ್ಚಟ ದುರಭ್ಯಾಸಗಳಿಗೆ ಬಲಿಯಾಗಿ ಅವರ ಕುಟುಂಬಗಳು ಬೀದಿ ಬರ್ತಕ್ಕಂಥ ಸನ್ನಿವೇಶ ನಾವು ನೋಡ್ತೇವೆ. ಇಂತಹ ಪ್ರದೇಶದಲ್ಲಿ ನಾವೇನು ಮಾಡ್ತೀವಿ, ಮದ್ಯ ವರ್ಜನ ಶಿಬಿರಗಳನ್ನು ಮಾಡಿ ಆ ಕುಟುಂಬದಲ್ಲಿರ್ತಕ್ಕಂಥ ಮದ್ಯ ವ್ಯಸನಿಯನ್ನು ಕುಡಿತ ಬಿಟ್ಟು ಅವರನ್ನು ಸರಿದಾರತಕ್ಕಂಥ ಕಾರ್ಯಕ್ರಮ ಕೂಡ ನಮ್ಮ ಜಿಲ್ಲೆಯಲ್ಲಿ ಭಾಳ ಯಶಸ್ವಿಯಾಗಿ ನಡೀತಾ ಇದೆ. ಭಾಳ ಸಂತೋಷ ಆಗೋದಂದರೆ ಸುಮಾರು ಒಂದು ಏಳು ಶಿಬಿರಗಳನ್ನು ನಾವು ನಡೆಸಿದ್ದೇವೆ. ಐದುನೂರ ಅರವತ್ತೇಳು ವ್ಯಸನಿಗಳು ಇವತ್ತು ಮದ್ಯ ಮುಕ್ತರಾಗಿದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಆಗುತ್ತೆ. ನೆಕ್ಸ್ಟ್ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಅಂತ, ಅವಾಗ ಮಧ್ಯವರ್ಜನ ಶಿಬಿರನ ಅಂತ ಹೇಳಿದೆ, ಅದು ಕುಡಿತಕ್ಕೆ ಬಿದ್ದವರಿಗೆ ಬಿಡಿಸ್ತಕ್ಕಂಥ ಪ್ರಯತ್ನ. ಆದರೆ ಈ ದುಶ್ಚಟಕ್ಕೆ ಬಿಡದ ಹಾಗೆ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಅದು ಶಾಲಾ ಕಾಲೇಜುಗಳಿಗೆ ಹೋಗಿ ವಿದ್ಯಾರ್ಥಿಗಳಲ್ಲಿ ಈ ಸ್ವಾಸ್ಥ್ಯ ಪ್ರಜ್ಞೆಯನ್ನು ಮೂಡಿಸಿ ದುಶ್ಚಟ ದುರಭ್ಯಾಸಗಳು ಬಿಡದ ಹಾಗೆ ತಡಿತಕ್ಕಂಥ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಕೂಡ ನಮ್ಮ ಜಿಲ್ಲೆಯಲ್ಲಿ ನಾವು ಮಾಡ್ತೀವಿ. ಸುಮಾರು ನಲವತ್ತೇಳು ಶಾಲೆಗಳಲ್ಲಿ ಐದು ಸಾವಿರದ ಒಂದೂರ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಿಗೆ ಈ ಮಾಹಿತಿಯನ್ನು ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡಿದ್ದೇವೆ ಅಂತೇಳಿ ಸಂತೋಷ ಆಗುತ್ತೆ. ನೆಕ್ಸ್ಟ್ ಸೌರ್ಯ ವಿಪತ್ತು ಕಾರ್ಯಕ್ರಮ ನಿಮಗೆಲ್ಲ ಗೊತ್ತಿದೆ. ಇವತ್ತು ಸರ್ಕಾರ ಮಟ್ಟದಲ್ಲಿ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಈ ಸೌರ್ಯ means S D R F, N D R F ಅಂತಕ್ಕಂಥ ಈ ಆಪತ್ಕಾಲಕ್ಕೆ ಆಪತ್ತು ಬಂದವರು ಇದ್ದಾರೆ, ಭಾಳ ಒಳ್ಳೆ ರೀತಿ ಸಹಾಯ ಮಾಡ್ತಾರೆ. ಅವರೊಟ್ಟಿಗೆ ಕೈ ಜೋಡಿಸ್ಲಿಕ್ಕೆ ಧರ್ಮಸ್ಥಳದಲ್ಲಿ ಕೂಡ ಸೌರ್ಯ ವಿಪ್ ವಿಪತ್ತು ನಿರ್ವಹಣಾ ಸಮಿತಿಗಳನ್ನು ಮಾಡಿ ಸ್ಥಳೀಯವಾಗಿ ಸಂಘಟನೆಯನ್ನು ಮಾಡಿ ಅವರನ್ನು ಸೇವೆಗೆ ತೊಡಗಿಸ್ತಕ್ಕಂಥ ಕೆಲಸ ಇವತ್ತು ಸಂಸ್ಥೆಯಿಂದ ಆಗ್ತಾ ಇದೆ. ಇನ್ನು ಕೃಷಿ ಅಭಿವೃದ್ಧಿ ಕಾರ್ಯಕ್ರಮ ನಿಮಗೆಲ್ಲ ಗೊತ್ತಿದೆ. ಕೃಷಿ ನಾಸ್ತಿ ದುರ್ಭಿಕ್ಷ ದುರ್ಭಿಕ್ಷಂ ಅನ್ನೋ ಹಾಗೆ ಇವತ್ತು ಕೃಷಿ ಉಳಿಬೇಕಾಗಿದೆ ನಮ್ಮ ನಾಡಿನಲ್ಲಿ. ಕೃಷಿ ಉಳಿಸ್ಲಿಕ್ಕಾಗಿ ಪೂಜ್ಯರು ಬಹಳ ಪ್ರಯತ್ನ ಮಾಡ್ತಿದ್ದಾರೆ. ನಮ್ಮ ಭಾಗದಲ್ಲಿ ಪ್ರಗತಿ ಬಂಧು ತಂಡ ಅಂತ ಮಾಡ್ತಾರೆ. ರೈತರ ಸಂಘಟನೆಯನ್ನು ಮಾಡಿ ರೈತರು ವಾರಕ್ಕೊಮ್ಮೆ ಲೇಬರ್ ಶೇರಿಂಗ್ ಅಂದರೆ ಶ್ರಮಯೋಜನೆ ಮಾಡಿ ಮುಯ್ಯಾಳು ಪದ್ಧತಿಯಲ್ಲಿ ಅಂದರೆ ಕೂಲಿ ಆಳಿನ ಸಮಸ್ಯೆಯನ್ನು ದೂರ ಮಾಡೋರೊಟ್ಟಿಗೆ ಕೃಷಿಯನ್ನು ಉಳಿಸ್ತಕ್ಕಂಥ ಪ್ರಯತ್ನ. ಜೊತೆಗೆ ಈ ಭಾಗದಲ್ಲಿ ಕೂಡ ನಾವು ಕೃಷಿ ವಿಸ್ತರಣಾ ಕಾರ್ಯಕ್ರಮಗಳನ್ನು, ಕೃಷಿ ಅಧ್ಯಯನ ಪ್ರವಾಸಗಳನ್ನು ನಾವು ಮಾಡಿ ಏನು ಮಾಡ್ತಾ ಇದ್ದೇವೆ, ಕೃಷಿಯನ್ನು ಉಳಿಸಲಿಕ್ಕೆ ಬಹಳಷ್ಟು ಕಾರ್ಯಕ್ರಮಗಳನ್ನು ನಾವು ಹಾಕ್ಕೊಂಡಿದ್ದೇವೆ. ಜೊತೆಗೆ ಹೈನುಗಾರಿಕೆ ಅಂತ ನಿಮ್ಗೆ ಗೊತ್ತಿದೆ, ಒಂದು ದಿನದಲ್ಲಿ ಒಬ್ಬ ವ್ಯಕ್ತಿಗೆ ಎರಡು ಬಾರಿ ಆದಾಯ ಕೊಡ್ತಕ್ಕಂಥ ಏಕೈಕ ಉದ್ಯೋಗ ಇದ್ದರೆ ಅದು ಸಾಮಾನ್ಯರು ಮಾಡ್ತಕ್ಕಂಥ ಉದ್ಯೋಗ ಹೈನುಗಾರಿಕೆ. ಅದಕ್ಕಾಗಿ ಈ ಹೈನುಗಾರಿಕೆ ವಿಶೇಷವಾಗಿರ್ತಕ್ಕಂಥ ಒತ್ತು ಕೊಟ್ಟು ಹೈನುಗಾರಿಕೆ ತರಬೇತಿಗಳನ್ನು ಮಾಡ್ತಕ್ಕಂಥದ್ದು ನಿಮಗೆಲ್ಲ ಈಗಾಗಲೇ ಗೊತ್ತಿರೋ ಹಾಗೆ ಬೀದರ್ ಜಿಲ್ಲೆಯಲ್ಲಿ ಸಂಸದ ನಿಧಿಯಲ್ಲಿ ಪೂಜ್ಯರು ಇವತ್ತು ಹೈನುಗಾರಿಕೆ ಒಂದು ಕ್ರಾಂತಿಯನ್ನೇ ಮಾಡಿದ್ದಾರೆ. ಅದು ದೊಡ್ಡ ವಿಷಯ, ನಿಮಗೆಲ್ಲ ಆಗಲೇ ಗೊತ್ತಿರ್ತಕ್ಕಂಥ ವಿಚಾರ. ಅದಕ್ಕಾಗಿ ಹೈನುಗಾರಿಕೆಗೆ ವಿಶೇಷ ಒತ್ತು ಕೊಡ್ತಕ್ಕಂಥ ಕೆಲಸ ಪೂಜ್ಯರು ಮಾಡಿದ್ದಾರೆ. ಇನ್ನು ಸ್ವಉದ್ಯೋಗ ನಿಮಗೆಲ್ಲ ಗೊತ್ತಿದೆ, ಸ್ವಉದ್ಯೋಗ ಬೇಕು. ಇವತ್ತು ಸಣ್ಣ ಸಣ್ಣ ಸ್ವಉದ್ಯೋಗ ಮಾಡಿ ಬದುಕತಕ್ಕಂಥ ಅವಕಾಶ ಇರ್ತದೆ. ಅದಕ್ಕಾಗಿ ಸ್ವಉದ್ಯೋಗ ವಿಶೇಷ ಪರಿಣಾಮ ಕೊಡ್ತಕ್ಕಂಥ ಕೆಲಸ ಸಂಸ್ಥೆ ಇವತ್ತು ಮಾಡ್ತಾ ಇದೆ. ಇನ್ನು ಮೂಲ ಸೌಕರ್ಯಕ್ಕೂ ಬೇಕಾಗತ್ತೆ, ಮೂಲ ಸೌಕರ್ಯಕ್ಕೂ ಕೂಡ ಸಹಾಯ ಮಾಡ್ತಕ್ಕಂಥ ಕೆಲಸ ಇವತ್ತು ಸಂಸ್ಥೆ ಮಾಡ್ತಿದೆ. ಶಿಕ್ಷಣಕ್ಕೆ ವಿಶೇಷವಾಗಿರ್ತಕ್ಕಂಥ ಒತ್ತು ಕೊಡ್ತಕ್ಕಂಥ ಕೆಲಸ ನಮ್ಮ ಸಂಸ್ಥೆಯಿಂದ ಆಗ್ತಾ ಇದೆ ಅಂತ ಹೇಳಿ ಸಂತೋಷ ಆಗುತ್ತೆ. ಸುಮಾರು ಒಂದು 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 ಸಾವಿರದ ನಾನ್ನೂರ ಐವತ್ತು ಕುಟುಂಬಗಳಿಗೆ ಈ ಶಿಕ್ಷಣಕ್ಕಾಗಿ ಸಹಾಯ ಸಹಕಾರ ಮಾಡ್ತಕ್ಕಂಥ ಕೆಲಸ ಇವತ್ತು ಸಂಸ್ಥೆಯಿಂದ ಆಗಿದೆ. ಇನ್ನು ಸ್ವಸಹಾಯ ಸಂಘ ಚಳುವಳಿ, ಸಂಘಟನೆ ಇದ್ದರೆ ನಮ್ಮಲ್ಲಿ ಶಿಸ್ತು ಬರುತ್ತೆ, ವ್ಯವಹಾರದಲ್ಲಿ ಶಿಸ್ತು ಬರುತ್ತೆ. ಆ ಉದ್ದೇಶಕ್ಕೆ ನಮ್ಮಲ್ಲಿ ಸಂಸ್ಥೆಯಲ್ಲಿ ಸಂಘಗಳನ್ನು, ಸ್ವಸಹಾಯ ಸಂಘಗಳನ್ನು ರಚನೆ ಮಾಡಿ ಅವರಿಗೆ ಒಂದು ಶಿಸ್ತುಬದ್ಧವಾಗಿರ್ತಕ್ಕಂಥ ವ್ಯವಹಾರವನ್ನು ಕಳಿಸ್ಕೊಡ್ತಕ್ಕಂಥದ್ದು, ಅವರಿಗೆ ಬ್ಯಾಂಕಿನ ಆರ್ಥಿಕವನ್ನು ನೆರವು ಕೊಡ್ತ ನೆರವು ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಸಂಸ್ಥೆ ಮಾಡ್ತಾ ಇದೆ. ನೆಕ್ಸ್ಟ್ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮ ಅಂತ ಇವತ್ತು ನಿಮ್ಗೆ ಗೊತ್ತಿದೆ, ಮಹಿಳೆ ಸಬಲ ಆದರೆ ಇವತ್ತು ಇಡೀ ಮನೆಯನ್ನು ಅವಳು ಸಬಲ ಮಾಡ್ತಾಳೆ. ಅದಕ್ಕಾಗಿ ಮಹಿಳೆಯನ್ನು ಸ್ಟ್ರೆಂತ್ ಮಾಡಲಿಕ್ಕೆ ಜ್ಞಾನ ವಿಕಾಸ ಅನ್ನೋ ಕಾರ್ಯಕ್ರಮ ಮೂಲಕ ಮಹಿಳಾ ಸಬಲೀಕರಣದ ಧ್ವನಿಯಾಗಿ ಹೇಮಾವತಿ ಅಮ್ಮನವರು ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಬಹಳ ದೊಡ್ಡದೊಂದು ಚಳುವಳಿಯಾಗಿ ಇವತ್ತು ರಾಜ್ಯದಲ್ಲಿ ಇದು ಮೂಡಿ ಬರ್ತಾ ಇದೆ. ಇನ್ನು ಮುಖ್ಯವಾಗಿ ಬ್ಯಾಂಕಿನ ಆರ್ಥಿಕ ನೆರವು, ಬಹಳ ಜನರಿಗೆ ಗೊಂದಲ ಇರ್ತಕ್ಕಂಥದ್ದು ಧರ್ಮಸ್ಥಳ ಸಾಲ ಕೊಡತ್ತಾ ಅಂತ. ಧರ್ಮಸ್ಥಳ ಸಾಲ ಕೊಡಲ್ಲ. ಧರ್ಮಸ್ಥಳ ಏನು ಮಾಡುತ್ತೆ ಅಂದರೆ ಬ್ಯಾಂಕಿನ ಆರ್ಥಿಕ ನೆರವನ್ನು ನೇರವಾಗಿ ಸಂಘಗಳಿಗೆ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಬಿ ಸಿ ಬಿ ಎಫ್ ಆಗಿ ಏನು ಆರ್ ಬಿ ಐನ ಮಾರ್ಗದರ್ಶಿ ಸೂತ್ರದ ಮೂಲಕ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಸಂಸ್ಥೆ ಮಾಡ್ತಾ ಇದೆ. ಇವತ್ತು ಬಾ ಇಲ್ಲಿ ಎಷ್ಟು ಬಡ್ಡಿ ಬೀಳುತ್ತೆ ಅಂತಕ್ಕಂಥ ಒಂದು ಪ್ರಶ್ನೆ ಬೀಳುತ್ತೆ. ಒಂದು ಲಕ್ಷ ರೂಪಾಯಿಗೆ ಒಂದು ವರ್ಷಕ್ಕೆ ಏಳು ಸಾವಿರ ರೂಪಾಯಿ ಮಾತ್ರ ಬಡ್ಡಿ ಬೀಳುತ್ತೆ. ಏಳು ಸಾವಿರ ರೂಪಾಯಿ ಅಂದರೆ ಹತ್ತು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ತಗೊಂಡ್ರೆ ಕೇವಲ ಏಳ್ನೂರು ರೂಪಾಯಿ ಮಾತ್ರ ಬಡ್ಡಿ ಬೀಳುತ್ತೆ. ಇಷ್ಟು ಕಡಿಮೆ ಬಡ್ಡಿ ದರದಲ್ಲಿ ಅವ್ರಿಗೆ ಸಾಲ ಸೌಲಭ್ಯ ಸಿಗುತ್ತೆ. ಇದು ಬ್ಯಾಂಕ್ ಎಷ್ಟು ಚಾರ್ಜ್ ಮಾಡುತ್ತೆ ಅಂದರೆ ಹದಿನಾಲ್ಕು ಪರ್ಸೆಂಟ್ ರೆಡ್ಯೂಸಿಂಗ್, ಅಂದರೆ ಕಡಿತ ಬಡ್ಡಿ ದರದಲ್ಲಿ ಮಾಡುತ್ತೆ. ಹದಿನಾಲ್ಕು ಪರ್ಸೆಂಟ್ ಅಂದರೆ ಹದಿನಾಲ್ಕು ಸಾವಿರ ರೂಪಾಯಿ ಬಡ್ಡಿ ಬೀಳಲ್ಲ ಒಂದು ವರ್ಷಕ್ಕೆ. ಮತ್ತೊಮ್ಮೆ ಹೇಳ್ತೀನಿ, ಒಂದು ಲಕ್ಷ ರೂಪಾಯಿಗೆ ಕೇವಲ ಏಳು ಸಾವಿರ ರೂಪಾಯಿ ಬಡ್ಡಿ ಬೀಳೋ ರೀತಿಯಲ್ಲಿ ಇದು ಬ್ಯಾಂಕಿನ, ಅದು ರಾಷ್ಟ್ರೀಕೃತ ಬ್ಯಾಂಕಿನ ಆರ್ಥಿಕ ನೆರವನ್ನು ಸಂಸ್ಥೆ ಒದಗಿಸಿ ಕೊಡ್ತಕ್ಕಂಥ ಕೆಲಸವನ್ನು ಭಾಳ ಅಚ್ಚುಕಟ್ಟಾಗಿ ಇಲ್ಲಿ ಮಾಡ್ತಾ ಇದೆ. ಇನ್ನು ಸಿಡ್ಬಿ ಪ್ರಯಾಸ ಯೋಜನೆ ಮೂಲಕ ಸ್ವ ಉದ್ಯೋಗಕ್ಕೆ ಪ್ರೇರಣೆ ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಸಂಸ್ಥೆಯಲ್ಲಿ ಮಾಡ್ತಾ ಇದೆ. ಜೊತೆಗೆ ಈ ಸಂಘಗಳೇನು ವ್ಯವಹಾರವನ್ನು ಮಾಡ್ತಾವ, ಎಲ್ಲ ವ್ಯವಹಾರಕ್ಕೆ ಪ್ರತಿ ತಿಂಗಳು ಒಂದು ಮಾಸಿಕ ವರದಿಯನ್ನು ಕೊಡೋದಲ್ಲದೆ, ಅವರ ವ್ಯವಹಾರಕ್ಕೆ ಬೇಕಾಗಿರ್ತಕ್ಕಂಥ ಮರುಪಾವತಿ ಚೀಟಿಯನ್ನು ಕೊಡೋದಲ್ಲದೆ, ಜೊತೆಗೆ ಪ್ರತಿ ವರ್ಷ ಅವರ ಆಡಿಟನ್ನು ಉಚಿತವಾಗಿ ಮಾಡಿಕೊಟ್ಟು ಲೆಕ್ಕಪತ್ರದ ತಪಾಸಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ದೃಢೀಕರಣ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಕೂಡ ಇವತ್ತು ಸಂಸ್ಥೆ ಮಾಡ್ತಾ ಇದೆ. ನೆಕ್ಸ್ಟು ವಿಮಾ ಕಾರ್ಯಕ್ರಮಗಳ ಮೂಲಕ ಅವರಿಗೆ ವಿಮಾ ಭದ್ರತೆ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇನ್ನೊಂದು ಬಹಳ ವಿಶೇಷ ಅಂದರೆ, ಏನು ಅವರು ಸಾಲ ತಗೊಂಡಿರ್ತಾರೆ ಸಂಘದಲ್ಲಿ, ಆಕಸ್ಮಿಕ ಮರಣ ಹೊಂದಿದ್ರೆ ಅವರಿಗೆ ಹೊರೆಯಾಗಿಬಿಡುತ್ತೆ. ಅದಕ್ಕಾಗಿ ಏನು ಮಾಡ್ತೀವಿ ಅಂದರೆ, ಅದಕ್ಕೊಂದು ಪ್ರಗತಿ ರಕ್ಷಾ ಕವಚ ಅಂತಕ್ಕಂಥ ಅಥವಾ ಸಾಲದ ವಿಮೆ ಅಂತಕ್ಕಂಥ ಒಂದು ವಿಮೆಯನ್ನು ಮಾಡಿ ಆಕಸ್ಮಿಕ ಮರಣ ಹೊಂದಿದ ಸದಸ್ಯರು ಅವರಿಗೆ ವಿಮಾ ರಕ್ಷಣೆಯನ್ನು ಕೊಟ್ಟು ಆ ಸಾಲ ಅಲ್ಲಿ ಮನ್ನಾ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಅವರ ಹೊರೆಯನ್ನು ಕಡಿಮೆ ಮಾಡ್ತಕ್ಕಂಥ ಕೆಲಸ ಕೂಡ ಇವತ್ತು ಸಂಸ್ಥೆ ಬೇರೆ ಬೇರೆ ಇನ್ಶೂರೆನ್ಸ್ ಕಂಪನಿಗಳ ಒಟ್ಟಿಗೆ ಒಡನಾಡಿಯಾಗಿ ಕೆಲಸ ಮಾಡ್ತಾ ಇದೆ. ನೆಕ್ಸ್ಟ್ ಪ್ರಗತಿ ನಮ್ಮ ಸಿ ಎಸ್ ಸಿ ಕಾರ್ಯಕ್ರಮ ಅಂತ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ, ಸಿ ಎಸ್ ಸಿಗಳು ಬೇಕಾದಷ್ಟು ಸಿಗತ್ತೆ. ಆದರೆ ನಮ್ಮಲ್ಲಿ ಏನು ವಿಶೇಷತೆ ಇದೆ ಅಂದರೆ, ಏನು ಕೇಂದ್ರ ಸರ್ಕಾರ ಅದಕ್ಕೆ ಫೀಸ್ ನಿಗದಿ ಮಾಡಿದೆ. ಉದಾಹರಣೆಗೆ ಒಂದು ಪಾನ್ ಕಾರ್ಡ್ ಮಾಡಲಿಕ್ಕೆ ಒಂದು ನೂರ ಏಳು ರೂಪಾಯಿ ಸರ್ಕಾರ ನಿಗದಿ ಮಾಡಿದೆ. ಕೇವಲ ಒಂದು ನೂರ ಏಳು ರೂಪಾಯಿಯಲ್ಲಿ ಅವರಿಗೆ ನಾವು ಪಾನ್ ಕಾರ್ಡನ್ನು ಮಾಡಿಕೊಡ್ತೀವಿ. ಈ ಶ್ರಮ್ ಮಾಡ್ಕೊಡ್ ಕಾರ್ಡ್ ಮಾಡಿಕೊಡ್ಬೇಕು. ಈ ಶ್ರಮ್ ಕಾರ್ಡಿಗೆ ನಾವು ಯಾವುದೇ ಚಾರ್ಜ್ ಮಾಡಲ್ಲ, ಉಚಿತವಾಗಿ ಈ ಶ್ರಮ್ ಕಾರ್ಡನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ. ಇವತ್ತು ಆಯುಷ್ಮಾನ್ ಕಾರ್ಡ್ ಮಾಡ್ತಕ್ಕಂಥದ್ದು ಕೂಡ ನಾವು ಉಚಿತವಾಗಿ ಮಾಡ್ತೀವಿ. ಹೀಗೆ ಸರ್ಕಾರದಲ್ಲಿ ಏನಿದೆ ಅದೇ ಏನು ನಿರ್ದೇಶನದ ಅನ್ವಯ ಇವತ್ತು ಸೇವೆ ಮಾಡ್ತಕ್ಕಂಥ ಕೆಲಸವನ್ನು ಸಂಸ್ಥೆ ಮಾಡ್ತಾ ಇದೆ. ಒಟ್ಟಾರೆಯಾಗಿ ಏನಾಗಿದೆ ಅಂದರೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಳೆದ ಎಂಟು ವರ್ಷಗಳಿಂದ ನಮ್ಮ ಕಲಬುರಗಿ ಜಿಲ್ಲೆಗೆ ಬಂದು ಇಲ್ಲಿ ಬಹಳಷ್ಟು ಒಂದು ರೈತರ, ಬಡವರ, ಮಹಿಳೆಯರ ಅಭಿವೃದ್ಧಿಗೆ ಕೆಲಸ ಮಾಡ್ತಾ ಇದೆ. ಅದಕ್ಕಾಗಿ ಇವತ್ತು ತಮ್ಮ ವಾಹಿನಿಯವರು ಈ ಬಗ್ಗೆ ಸಂದರ್ಶನ ಮಾಡೋದಕ್ಕೆ ಅಥವಾ ಈ ಮಾಹಿತಿ ತಗೊಂಡದಕ್ಕೆ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಸಿಬ್ಬಂದಿಗಳ ಪರವಾಗಿ ಅತ್ಯಂತ ಗೌರವದ ಧನ್ಯವಾದಗಳನ್ನು ಕೂಡ ನಿಮ್ಮ ವಾಹಿನಿಗೆ ಬಯಸ್ತಾ ಇದ್ದೇನೆ.